ಮಮ್ಮಿ, ಇವತ್ತ ನಮ್ಮ ವೀಕ್ಷಕರಿಗೆ ಏನ್ ಮಾಡಿ ತೋರಿಸ್ಬೇಕಂತಂದ್ರೆ
ಹಾಂ, ಇವತ್ತ ದೋಸೆ ಚುಮುರಿ ಮಾಡಿ ತೋರಿಸ್ತೀವಿ.
ತೋಶಿ ಚುರುಮುರಿ ಅಥವಾ ಅದಕ್ಕೆ ಮತ್ತೊಂದು ಹೆಸರೈತಿ, ಏನಪ್ಪಾ ಅಂತಂದ್ರೆ ಸೂಸ್ಲಾ. ಅದನ್ನ ಹೆಂಗ್ ಮಾಡೋದು ಅಂತೇಳಿ ಇವತ್ತು ನಮ್ಮ ಮಮ್ಮಿಯವ್ರು ಹೇಳ್ಕೊಡ್ತಾರೆ. ಈ ವಿಡಿಯೋನ ಎಂಡ್ ಮಾಟ ನೋಡ್ರಿ, ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel KaiTuttu. ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಪಾಲಿಗೆ ಅವಳೇ ದೈವವು. ಪ್ಲೀಸ್ welcome ನಮ್ಮ mummy on the stage, please ಬರ್ರಿ ಮಮ್ಮಿ.
ಹಾಯ್,
ನೋಡ್ರಿ, ನಮ್ಮ ಸ್ಪರ್ಶ ಅವರು ಕೆಳಗ್ ಕೂತ ಚಿಯರ್ ಅಪ್ ಮಾಡಕತ್ತಾರ. ಮಮ್ಮಿ welcome back. ಹೆಂಗದ್ರಿ?
ಆರಾಮದೀಪ್ಪ.
ಇವತ್ತ ನಮ್ಮ ವೀಕ್ಷಕರಿಗೆ ಏನ್ ಮಾಡಿ ತೋರಿಸ್ಬೇಕಂತದ್ರಿ?
ನಾವ ಇವತ್ತು ದೋಸೆ ಚುಮುರಿ ಮಾಡಿ ತೋರಿಸ್ತೀವಿ.
ಓಕೆ, ಆಲ್ ರೈಟ್. ನಾವು ಈಗ ಹಂಗಿತ ತೋಶಿದ್ ಚುಮುರಿ ಮಾಡೋಣಂತ. ಈಗ ಇಂಗ್ರೀಡಿಯೆಂಟ್ಸ ತೋರ್ಸಂಗಿಲ್ಲ, ಯಾಕಂದ್ರೆ ರಿಕ್ಯಾಪ್ನಾಗ ನಿಮ್ಗೆ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ, ಡಬಲ್ ಡಬಲ್ ಸಲ ಆಕೈತೆ ಅಂತೇಳಿ ಹಿಂಗೆ ಮಾಡಾಕತ್ತೇವ್ ನಾವು. ಇನ್ಮೇಲಿಂದ ಇಂಗ್ರೀಡಿಯೆಂಟ್ಸ್ನ ತೋರ್ಸಂಗಿಲ್ಲ, ರಿಕ್ಯಾಪ್ನಾಗ ಅಷ್ಟೇ ಬರ್ತಾವ ಮಮ್ಮಿ. ಸೊ ಫಸ್ಟಿಗೆ ತೋಸಿ ಚುರುಮುರಿ ಮಾಡಾಕ ಬಾಳಿಗೆ ಅಂತೂ ಇಟ್ಕೊಂಡ್ಬಿಟ್ಟಾರೆ. ಏನ್ ಮಾಡೋರಿಗೆ ಇದನ್ನ?
ಇದು ಒಂದು ಸೇರ್ ಚುಮುರಿ ಐತಿ, ಇದ್ರಾಗ ಹಾಕುದು, ನೀರು ಹಾಕಿ ತೋಸೋದು.
ಹಾ ಹಾ ಓಕೆ ಓಕೆ. ಸೊ ತೋಸಿ ಚುರುಮುರಿ ಮಾಡಾಕ ಫಸ್ಟಿಗೆ ಚುರುಮುರಿನ ತೋಸ್ಕೋಬೇಕಂತ ಹೇಳ್ತಾರೆ ಮಮ್ಮಿ ಅವ್ರ. ಸೊ ನೀರ್ ಎಷ್ಟು ಹಾಕ್ಬೇಕು ನೋಡ್ರಿ?
ಅವು ನೆನೆಯಷ್ಟು ಹಾಕುದು.
ಇವು ನೆನೆ ಎಷ್ಟು ಹಾಕ್ಬೇಕ? ಓಕೆ, ಮುಂದೆ
ಸ್ವಲ್ಪ ಕೈಲೇ ಹಿಂಗೆ ಮಾಡ್ಬೇಕು, ಅವು ನೀರೆಲ್ಲ ಜಕ್ಕೋಬೇಕಲ್ಲ ಚುರುಮುರಿ.
ಹ್ಮ್ ಹ್ಮ್ ನೆನೆ ಏನು ಬಿಡುವಂಗಿಲ್ಲ ಅವತ್ನ.
ಇನ್ನು ನೆನೆಯಕ್ಕೆ ಬಿಡಬಾರ್ದು, ಇಲ್ಲಂದ್ರೆ ಅದು ಭಾಳ ಮೆತ್ತಗಾಗ್ಬಿಡ್ತಾವ.
ಹ್ಮ್ ಹ್ಮ್ ಓಕೆ.
ಈಗ ಚುಮ್ಮುರಿ ಸೊಪ್ಪು ಎಲ್ಲ ನೆಂದಾವು, ಇವನ್ ಸ್ವಲ್ಪ ಕೈಲೇ ಹಿಂಗೆ ಹೊತ್ತಿಕ್ಕಿ ತೆಗಿಬೇಕು.
ಓಕೆ ಮಮ್ಮಿ, ಇವತ್ನೆಲ್ಲ ತೋರ್ಸ್ಕೊಂಡ್ರಿ, ಈಗ ಮುಂದೆ ಏನ್ ಮಾಡ್ತೀರಿ?
ಈಗ ಬಾಳ್ಗಿ ತಗೋ, ಮತ್ತು ಗ್ಯಾಸ್ ಹಚ್ಚು.
ಗ್ಯಾಸ್ ಹಚ್ಚಿ. ಓಕೆ, ಗ್ಯಾಸ್ ಹಚ್ಚಿ ಬಾಳಗಿ ಮತ್ತು ಚಮಚೆ.
ಈಗ ಈಗ ಇದು ಬಾಳ್ಗಿ ಕಾದೈತಿ, ಎಣ್ಣೆ ಹಾಕಪ್ಪ ಒಂದೆರಡು ಚಮಚೆ.
ಹಾಂ, 2 ಚಮಚ ಅಷ್ಟು ಎಣ್ಣೆ ಹಾಕೊಂಡ್ರೆ ನೋಡಿ ಮಮ್ಮಿ, ಸಾಕ.
ಸಾಕು ಸಾಕು.
ಮುಂದೆ
ಸ್ವಲ್ಪ ಎಣ್ಣೆ ಬಿಸಿ ಆದ ಕೂಡಲೇ ಸಾಸ್ಮಿ ಜೀರಿಗೆ ಹಾಕು. ಭಾಳ ಏನು ಹಾಕಂಗಿಲ್ಲ, ಸ್ವಲ್ಪ ಸ್ವಲ್ಪ ಅರ್ಧ ಚಮಚದಷ್ಟು ಹಾಕೋದು.
ಅರ್ಧ ಚಮಚ ಅಷ್ಟು ಸಾಸ್ವಿ, ಅರ್ಧ ಚಮಚ ಅಷ್ಟು ಜೀರಿಗೆ.
ಈಗ ಸಾಸ್ಮಿ ಚಟಪಟ ಅಂತ ಉಳ್ಳಾಗಡ್ಡಿ ಕೊಡ.
ಹಾಕ್ಲಿ.
ತಗೋ, ಇದು ತಗೋ.
ಈಗ ಒಂದು ಅರ್ಧ ಉಳ್ಳಾಗಡ್ಡಿ ಹಾಕಿದ್ವೇನು ಇದಕ್ಕೆ?
ಸ್ವಲ್ಪ ಉಪ್ಪು ಹಾಕು, ಲಘು ಕೆಂಪಕ್ಕ ಉಳ್ಳಾಗಡ್ಡಿ.
ನೋಡ್ರಿ, ಇದು ಪ್ರೋ ಟಿಪ್ ಇದು. ಒಂದು ಚುಟ್ಗಿ ಅಷ್ಟು ಉಪ್ಪು ಹಾಕತ್ತೇನೆ ನಾನು.
ಇದ್ರಾಗ ಹಸಿಮೆಣ್ಸಿನ್ಕಾಯಿನೂ ಹಾಕ್ಬಿಡು.
ಈಗ ಇಲ್ಲಿ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ವಿ, ಹಾಕ್ಯಾವೆ.
ಹಾಂ,
ಒಂದು ಅರ್ಧ ಚಮಚ ಅಷ್ಟು ಹಾಕ್ಲಿ. ಓಕೆ, ಒಂದು ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ ಹಾಕೇನಿ.
ಆಮೇಲೆ ಟೊಮೆಟೊ ಹಾಕು.
ಈಗ ಹಾಕ್ಲಿ.
ಈಗ ಸೈಡ್ ಹಾಕು.
ಸೈಡ್ ಎಣ್ಣೆ ಸರಿಸ್ಕೊಂಡು ಟೊಮೆಟೊ ಹಾಕೊಳ್ಳೋಣ.
ಒಂದು ಅರ್ಧ.
ಒಂದು ಅರ್ಧ ಟೊಮೆಟೊ ಸಣ್ಣ ಕಟ್ ಮಾಡ್ಕೊಂಡಿದ್ದು ಟೊಮೆಟೊ ಸಹಿತ.
ಹಾಂ, ಟೊಮೆಟೊ ಮೆತ್ತಗಾಗೈತಿ ಈಗ.
ಹಾಂ ಮಮ್ಮಿ,
ಸ್ವಲ್ಪ ಹುಣ್ಸೆಹಣ್ಣು ನೀರು ಹಾಕು, ಜಾಸ್ತಿನ ಹಾಕು.
ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕಾ?
ಹೌದೌದು, ಹುಳಿ ಹುಳಿ ಚಲೋ ಆಗ್ತೈತಿ.
ಇದಿಷ್ಟು ಹಾಕ್ಬಿಡ್ಲೆ ಮಮ್ಮಿ?
ಹಾಕು ಹಾಕು, ಫುಲ್ ಹಾಕು.
ಒಂದು 5ರಿಂದ 6 ಚಮಚ ಎಷ್ಟೈತೆ ನೋಡ್ರಿ ಇದು ಹುಣಸೆ ಹಣ್ಣಿನ ರಸ.
6 ಚಮಚ.
ಸೊ ಟೊಮೆಟೊನು ಜಾಸ್ತಿ ಐತಿ ಕ್ವಾಂಟಿಟಿ, ಆಮೇಲೆ ಹುಣಸೆ ಹಣ್ಣಿನ ರಸನೂ ಜಾಸ್ತಿ ಐತಿ.
ಸ್ವಲ್ಪ ಈಗ ಎಡ ಸೈಡ್ ಶೇಂಗಾ ಹಾಕುದು.
ಶೇಂಗಾ ಸೈಡ್. ಓಕೆ, ಅದ್ರಾಗ ಪಾರ್ಟಿಷನ್ ಮಾಡ್ಕೊಂಡು ಮಾಡ್ಕೊಂಡು ಮಮ್ಮಿ ಶೇಂಗಾ ಒಂದು 15ರಿಂದ 20 ಗ್ರಾಮ್, 3-4 ಚಮಚ ಅನ್ಕೋಬೋದ.
3-4 ಚಮಚೆ, ಹುಣಸೆಹಣ್ಣು ಮತ್ತು ಟೊಮೆಟೊ ಮೆತ್ತಗಾತ ಬೆಲ್ಲ ಹಾಕೋದಿಕ್ಕ.
ಬೆಲ್ಲ ಹಾಕ್ಲಿ? ಓಕೆ, 1 ಚಮಚದಷ್ಟು ಹಾಕ್ಲಿ ಇದ್ರೊಳಗ.
1 ಚಮಚದಷ್ಟು ಹಾಕು.
ಓಕೆ, ಈ ಟೊಮೆಟೊ ಒಳಗ ಕರಗಿಸ್ಕೋಬೇಕೇನ ಅದನ್ನ?
ಹಾಂ, ಅಂದ್ರೆ ಲಘು ಕರಗ್ತೈತಿ.
ಹ್ಞೂ ಹ್ಞೂ ಎಷ್ಟು ಹಾಕ್ಲವ ಮಮ್ಮಿ?
ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಡು. ಬಿಡು.
ಬೆಲ್ಲ ಇಲ್ಲ ಅಂದ್ರೆ ಸಕ್ಕರೆ ಹಾಕ್ಬೋದೇನು ಇದಕ್ಕೆ?
ಇಲ್ಲ, ಬೆಲ್ಲನ ಹಾಕ್ಬೇಕು, ಟೇಸ್ಟ್ ಬರ್ತೈತಿ ಇದಕ್ಕೆ.
ಓಕೆ, ಸೊ ಕೆಲವೊಂದಕ್ಕೆ ಬೆಲ್ಲನ ಹಾಕ್ಬೇಕಾಕೈತೆ ನೋಡ್ರಿ.
ಈಗ ಇದು ಬಂದ್ ಮಾಡ್ರಿ, ಬಂದ್ ಮಾಡ್ರಿ.
ಗ್ಯಾಸ್ ಬಂದ್ ಮಾಡ್ಲಿ? ಓಕೆ, ಒಗ್ಗರಣೆ ರೆಡಿ ಆತೇನು ಮಮ್ಮಿ ಈಗ?
ರೆಡಿ ಆತ. ಈಗ ಚುರುಮುರಿ ಹಾಕೋದು,
ಇವು ತೋರಿಸ್ಕೊಂಡಿದ್ದು ಚುರ್ಮುರಿ ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕೊಳ್ಳೋಣ.
ಹಾಕೋದು. ಹಗರ್ಕ ಇವನ್ನ ಎಲ್ಲ ಮಿಕ್ಸ್ ಮಾಡ್ಕೋದು.
ಓಕೆ.
ಒಗ್ಗರಣೆ ಎಲ್ಲ ಮಿಕ್ಸ್ ಆಗೈತಿ. ಈಗ ಸಣ್ಣ ಉರಿ ಇಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೋದು.
ಓಕೆ, ಈಗ ಅದನ್ನ ಮತ್ತೆ ಬೇಯಿಸ್ಕೋಬೇಕೇನು ಮಮ್ಮಿ?
ಸ್ವಲ್ಪ ಏನು ನೀರು ಇರ್ತೈತಲ್ಲ ಚುರುಮುರಿ ಒಳಗೆ, ಅದೆಲ್ಲ ಹೊಕ್ಕೈತಿ.
ಹಾಂ ಹಾಂ, ಓಕೆ ಓಕೆ ಓಕೆ. ಇಲ್ಲಾಂದ್ರೆ ಹಸಿ ಹಸಿ ಭಾಳ ಉಳಿದು ಬಿಡ್ತೈತೇನು ಮಮ್ಮಿ ಅದು?
ಹಾಂ ಹಾಂ, ಇದ್ರಾಗಿನ ಮಸಾಲೆ ನೀರು ಸೊಪ್ಪು ಎಲ್ಲ ಮಿಕ್ಸ್ ಆಗೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಪುಟಾಣಿ ಚಟ್ನಿ ಹಾಕೋಣ.
ಓಕೆ, ಎಷ್ಟು ಹಾಕೋಣ?
ಪುಟಾಣಿ ಪೌಡರ್ ಮಾಡಿದ್ದು.
ಪೌಡ್ರ್ ಮಾಡಿದ್ದು ಪುಟಾಣಿ ಚಟ್ನಿ ಅಂದ್ರೆ ಪುಟಾಣಿ ಪೌಡ್ರ್.
ಹಾಂ, ಸಾದಾ 2 ಚಮಚೆ ಸಾಕು ಸಾಕು.
ಎಷ್ಟು ಹಾಕೋದನ್? ಸಾಕಿಷ್ಟ? ಹ್ಞೂ ಹ್ಞೂ ಹ್ಞೂ
ಈಗ ಮಿಕ್ಸ್ ಮಾಡ್ಕೋದ. ಕೊತ್ತಂಬರಿ ಆಮೇಲೆ ಹಾಕೋಣ.
ಕೊತ್ತಂಬರಿ ಆಮೇಲೆ ಹಾಕ್ತೀರಾ? ನನ್ನ ಬಾಯಾಗಂತೂ ನೀರು ಬರತೈತೆ ನೋಡುವ.
ಮತ್ತು ಹುಡುಗರಿಗೆ ಸ್ಕೂಲ್ ಡಬ್ಬ್ಯಾಗ ಚಲೋ ಆಗ್ತಾವ.
ಓಕೆ ಮಮ್ಮಿ, ಇದಕ್ಕೆ ಮತ್ತೊಂದು ಹೆಸರು ಐತಲ್ಲ,
ಅದು ನಂಗೆ ಗೊತ್ತಿಲ್ಲಪ್ಪ.
ಇದಕ್ಕೆ ಚುರ್ಮುರಿ ಸೂಸ್ಲಾನು ಅಂತಾರೆ. ಸೊ ಎಷ್ಟು ಜನಕ್ಕೆ ಗುರ್ತಿತ್ತು ಅನ್ನೋದನ್ನ ಕಮೆಂಟ್ ಮಾಡ್ತೇವೆ ಹೆಸ್ರಿ. ನಾವು ಇದಕ್ಕೆ ತೊಯ್ಸಿದ ಚುರ್ಮುರಿ ಅಂತೇವಿ. ಈಗ ಇದನ್ನ ಕಲ್ಸ್ಕೊಂಡಾರ ಇದಕ್ಕೆ ಮೇಲೆ ಕೊತ್ತಂಬರಿ ಹಾಕೋಣ ಮಮ್ಮಿ?
ಹಾಂ, ಹಾಕ್ಬಿಡು.
ಓಕೆ, ಸೊ ಗಾರ್ನಿಷಿಂಗ್ ಮಾಡೋಣ ಕೊತ್ತಂಬರಿಯಿಂದ. ನಾವು ಇದನ್ನ ಗಾರ್ನಿಷ್ ಮಾಡಿ ರೆಡಿ ಮಾಡಿ ತಿನ್ನಕ್ಕೆ ರೆಡಿಯಾಗಿ ಬರ್ತೀವಿ. ನೀವು ಅಲ್ಲಿ ಮಟ್ಟ ಬಡ ಬಡ ಹೋಗಿ ರಿಕ್ಯಾಪ್ ನೋಡ್ಕೊಂಬರ್ರಿ.
ಮಳಿಗಾಲದಾಗ ಮಳಿ ಬೀಳು ಮುಂದ ಸಂಜಿಕೆ ಏನಾರ ಚಾ ಜೊತಿ ತಿನ್ಬೇಕನ್ನಿಸ್ತೈತಿ. ಮನಿಯಾಗ ಚುರ್ಮುರಿ ಜೊತಿ ಇವೊಂದಿಷ್ಟ್ ನಾಲ್ಕೈದು ಐಟಮ್ ಇದ್ರ ಸಾಕ್ ನೋಡ್ರಿ. ಅಗದಿ ಜಬರ್ದಸ್ತ್ ಆಗಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ನಾಕ್ಸ್ ರೆಡಿ ಆಕೇತಿ. ಬರೀ ಹಂಗಿತ್ತಂದ್ರ churumuri susla ಅಥವಾ ತೊಯ್ಸಿದ ಚುರ್ಮುರಿ ಮಾಡುವ ವಿಧಾನ ಮತ್ತ ಬೇಕಾಗಿರುವ ಸಾಮಗ್ರಿಗಳನ್ನ ನೋಡೋಣಂತ. ಮೊದಲಿಗೆ ಒಂದ್ ಬಾಳ್ಗಿ ಒಳಗ ಚುರ್ಮುರಿ ಮತ್ತ ನೀರು ಹಾಕಿ ಚುರ್ಮುರಿನ ಚಂದಗ ತೋಯಿಸಿ ಹಿಂಡಿಟ್ಕೋರಿ. ಗ್ಯಾಸ್ ಸ್ಟೋವ್ ಆನ್ ಮಾಡ್ಕೊಂಡು ಅದ್ರ ಮೇಲೆ ಬಾಳ್ಗಿ ಇಟ್ಕೊಂಡು ಅದ್ರ ಒಳಗ ಎಣ್ಣಿ, ಸಾಸ್ವಿ, ಜೀರ್ಗಿ, ಉಳ್ಳಾಗಡ್ಡಿ, ಹಸಿಮೆಣಸಿನಕಾಯಿ, ಅರಿಶಿನ, ಟೊಮೆಟೊ, ಹುಣಸಿ ಹುಳಿ, ಶೇಂಗಾ, ಬೆಲ್ಲ ಮತ್ತ ಉಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊರಿ. ರೆಡಿ ಆಗಿರೋ ಒಗ್ಗರಣೆ ಒಳಗ ತೊಯ್ಸಿ ಇಟ್ಕೊಂಡಿರೋ ಚುರ್ಮುರಿ ಹಾಕಿ ಚಂದಗ ಮಿಕ್ಸ್ ಮಾಡ್ಕೊಂಡು ಮತ್ತ ವಾಪಸ ಗ್ಯಾಸ್ ಆನ್ ಮಾಡ್ಕೊಂಡು ಚುರ್ಮುರಿ ಒಳಗೆ ನೀರ್ ಹೋಗೋ ಮಟ್ಟ ಬಿಸಿ ಮಾಡ್ಕೋರಿ. ಲಾಸ್ಟಿಗೆ ಪುಟಾಣಿ ಹಿಟ್ಟು ಮತ್ತ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ರ ತೊಯ್ಸಿದ ಚುರ್ಮುರಿ ಅಥವಾ churumuri susla ರೆಡಿ. ಬೇಕಂದ್ರೆ ನೀವು ಮ್ಯಾಲ್ಗಡೆ ನಾಲ್ಕಾಳು ಶೇವ ಮತ್ತ ಉಳ್ಳಾಗಡ್ಡಿ ಉದುರ್ಸ್ಕೊಂಡ್ ತಿಂದ್ರ ಟೇಸ್ಟ್ ಅಂದ್ರೂ ಜಬರ್ದಸ್ತ್ ಆಗಿರ್ತೈತ್ ನೋಡ್ರಿ.
ಅಲ್ರಿ ಶ್ವೇತಾ ಅವ್ರ, ವಿಡಿಯೋ ಎಂಡ್ ಆಗಿಲ್ಲ ಇನ್ನೂ ಮಟ ಬಂದ್ ನಿಂತ್ಬಿಟ್ರಲ್ಲ ಚುಮ್ಮರಿ ಸೂಸ್ಲಕ್ಕ.
ಹಾ ರೀ, ಅದು ಫುಲ್ ರೆಡಿ ಮಾಡ್ಯಾರಲ್ಲ, ಅದು ತಿನ್ಬೇಕಂತ ಹೇಳಿ ಆಸೆ ಆಗತ್ತಿತ್ತು ಹಿಂದೆ ಅಂತ, ಅದಕ್ಕೆ ಬನ್ನಿ.
ನೋಡ್ರಪ್ಪ ಹಿಂಗದ ನಮ್ ಶ್ವೇತಾ ಅವ್ರು ಓಡಿ ಬಂದ್ಬಿಟ್ಟಾರ.
ಹ್ಞೂ
ತಗೋರಿ ಚುರುಮುರಿ ಸೂಸ್ಲಾ ರೆಡಿ ಆಗೈತಿ. ನಮ್ಮ ಮಮ್ಮಿ
ರೆಡಿ ಆಗೈತಿ, ತಿಂದು ಟೇಸ್ಟ್ ಮಾಡಿ ಹೇಳ್ರಿ.
ನೋಡ್ರಿ ಹೆಂಗ್ ಹೇಳ್ತಾರ ನಮ್ಮ ಮಮ್ಮಿ ಅವ್ರ ಡೈಲಾಗ್, ಬಡ ಬಡ ಇದ ಖುಷಿಗೆ ಲೈಕ್ ಮಾಡ್ರಿ. ಹೌದಿಲ್ಲ ಮಮ್ಮಿ?
ಹ್ಞೂ
ಮಸ್ತ್ ಆಗೈತಿ.
ನೋಡ್ರಿ ನಮ್ಮ ಶ್ವೇತಾ ಅವ್ರ ಅದನ್ನ ಪದ್ಧತಿ ಸರಿ ಕೈಲೇ ತಿಂದು ನೋಡಕತ್ತಾರ. ನಾವು ಹಂಗ ತಿನ್ನೋಣಂತ. ಮಮ್ಮಿ ನೀನು ಒಂದು ತುತ್ತು ತಿನ್ ನೋಡ ಹೆಂಗಾಗೈತಂತೆ. ಅಮೃತ ತಾಯಿ,
ಹ್ಞೂ
ತಾಯಿಯ KaiTuttu ಅಮೃತ ಅಷ್ಟ ಅತ್ಯದ್ಭುತವಾಗಿ ಬಂದೈತೆ ನೋಡ್ರಿ ಇದು.
ಹ್ಞೂ
ಭಾರಿ ಮಸ್ತ್ ಆಗೈತೆ ಮಮ್ಮಿ.
ಅದು ಹುಳಿ ಬೆಲ್ಲ ಆಮೇಲೆ ಪುಟಾಣಿ ಹಿಟ್ಟು ಹಾಕ್ಯಾರಲ್ಲ,
ಹ್ಞೂ
ಕಾಂಬಿನೇಷನ್ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಆಗೈತಿ.
ಮಸ್ತ್ ಆಗೈತಿ.
ಈ ರೆಸಿಪಿನ ಪ್ರತಿಯೊಬ್ಬರ ಮನ್ಯಾಗೂ ಮಾಡೇ ಮಾಡ್ತಾರ. ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ಇದೆ. ನಮ್ಮ ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ, ಬಾಗಲಕೋಟ, ಆಮೇಲೆ ಗದಗ ಸೈಡ್ ಆಗಿರ್ಬೋದು, ಇಲ್ಲೆಲ್ಲ ಆಲ್ಮೋಸ್ಟ್ ಉತ್ತರ ಕರ್ನಾಟಕದಾಗ ಎಲ್ಲರಿಗೂ ಗೊತ್ತಿರ್ತೈತಿ.
ಗದಗ, ಬದಾಮಿ.
ಬದಾಮಿ ಆತು ಎಲ್ಲ ಮಾಡಿರ್ತಾರ.
ಎಲ್ಲ ಕಡೆ ಮಾಡೇ ಮಾಡ್ತಾರ, ಬಟ್
ಮಳೆಗಾಲಕ್ಕೆ ಟೇಸ್ಟ್ ಇರ್ತೈತಿ.
ಇದನ್ನ ಮಳೆಗಾಲದಾಗ ತಿನ್ನೋ ಟೇಸ್ಟ ಬೇರೆ, ಹೌದಿಲ್ಲ mummy?
ಹ್ಞೂ ಹ್ಞೂ.
So thank you so much mummy, ಇವತ್ತ ನಮ್ಮ ಕರ್ನಾಟಕದ ವೀಕ್ಷಕರಿಗೆ
ದೋಸೆ ಚುರ್ಮುರಿ ಮಾಡಿ ತೋರಿಸಿದಕ್ರಿ.
ಸುಸ್ಲಾ ಮಾಡಿ ತೋರಿಸಿದ್ದಕ್ಕ.
ಮತ್ತು ನಿಮ್ಗೆ ಯಾವರ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಯಾವ ಅಡ್ಗೆ ಬೇಕನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಆ ರೆಸಿಪಿನ ನಾವು ನಿಮ್ಗೆ ತೋರಿಸ್ತೇವೆ.
ಹೆಂಗ ಅನಿಸ್ತು ಇವತ್ತಿನ ಎಪಿಸೋಡ್? ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡತ್ತೇವಿ.
ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ. Love you all, bye, take care.